ಸ್ನೇಹಿತರೆ, ಇದು ನಿಮ್ಮ AKSHARA MEDIA, ನಾನು ನಿಮ್ಮ ರಾಜು ಮೌರ್ಯ ದಾವಣಗೆರೆ. ಬಹುತೇಕ AKSHARA MEDIAದಲ್ಲಿ ಈ ದಾರಿ ತಪ್ಪುತ್ತಿರುವಂತಹ ಸ್ಯಾಟಲೈಟ್ ಚಾನೆಲ್ಗಳು ಮತ್ತು ಪತ್ರಕರ್ತರನ್ನ ಸರಿದಾರಿಗೆ ಬನ್ನಿ, ಸರಿದಾರಿಗೆ ಬನ್ನಿ, ಸಂವಿಧಾನ ಕೊಟ್ಟಿರುವಂತಹ ಸ್ವತಂತ್ರವನ್ನ ಬಳಸಿಕೊಳ್ಳಿ, ಜನರ ಧ್ವನಿಯಾಗಿ ಎಂಬ ವಿಚಾರವನ್ನ ಇಟ್ಕೊಂಡು ವಿಶ್ಲೇಷಣೆ ಮಾಡುವಂತಹ ಪ್ರಾಮಾಣಿಕ ಪ್ರಯತ್ನ ನಿಮ್ಮ AKSHARA MEDIA ಮಾಡ್ತಾ ಇದೆ. ಬಹಳಷ್ಟು ಜನ ಪ್ರಶಂಸೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಕಮೆಂಟ್ಗಳಲ್ಲಿ, ಇನ್ಬಾಕ್ಸ್ ಅಲ್ಲಿ ಫೋನ್ ಮಾಡ್ಕೊಂಡು ಹೇಳ್ತಾ ಇದ್ದಾರೆ. ಕೆಲವೇ ಕೆಲವು ಜನ ಅದನ್ನ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ನೀವ್ಯಾಕೆ ಅದನ್ನ ಮಾಡ್ತಾ ಇದ್ದೀರಿ, ಅವ್ರಿಗಿಂತ ನೀವು ದೊಡ್ಡವರ, ಹಾಗೆ ಹೀಗೆ ಅಂತ ಹೇಳ್ತಾರೆ. ಒಂದು ಇಬ್ಬರು ಅದನ್ನು ನಮಗೆ ಈ ಧಮಕಿ ಹಾಕೋ ರೀತಿಯಲ್ಲೂ ಸಹ ಮಾತನಾಡಿದ್ದಾರೆ. ಧಮಕಿ ಹಾಕೋ ರೀತಿ ಯಾವ ರೀತಿ ಅಂತಂದ್ರೆ, ದರ್ಶನ್ ಏನು ಪ್ರಕರಣ ನಡೀತಲ್ಲ ಆ ರೀತಿಯಾಗ್ಲೂ ಮಾತಾಡಿದ್ದಾರೆ. ನಮ್ಮ ಉದ್ದೇಶ ಇಷ್ಟೇನೆ, ಒಬ್ಬ ಪತ್ರಕರ್ತ ದಾರಿ ತಪ್ತಾ ಇದ್ದಾನೆ ಅಂತ ಗೊತ್ತಾದಾಗ ಅದನ್ನು ನೋಡ್ಕೊಂಡು ಸುಮ್ಮನೆ ಇರೋದಲ್ಲ, ಅದು ಸಹ ನಮ್ಮ ಕರ್ತವ್ಯ. ನೀವು ದಾರಿ ತಪ್ತಾ ಇದ್ದೀರಿ. ಈಗ ನೋಡಿ, ನಿನ್ನೆಯ ದಿವಸ ಪ್ರೆಸ್ ಕ್ಲಬ್ನಲ್ಲಿ ಏನು ಇವಾಗ ಪವರ್ TV ಏನು ಸತ್ಯಮೇವ ಜಯತೆ ಅಂತೇಳಿ ಬ್ಲ್ಯಾಕ್ ಬೋರ್ಡ್ ಹಾಕೊಂಡು ನಾವು ಮತ್ತೆ ಬರ್ತೇವೆ ಅಂತೇಳಿ ಹೈಕೋರ್ಟ್ನಿಂದ ಛೀಮಾರಿ ಹಾಕಿಸ್ಕೊಂಡು ಸ್ಥಗಿತಗೊಂಡಿದೆಯಲ್ಲ, ಅದರ ಬಗ್ಗೆ ಗಿರೀಶ್ ಮಟ್ಟಣ್ಣನವರು, ಪ್ರಸನ್ನ ರವಿಯವರು ಮತ್ತು ಜಯಂತ್ ಅವರು ಬೆಂಗಳೂರಿನಲ್ಲಿ ಪ್ರೆಸ್ ಕ್ಲಬ್ ಅಲ್ಲಿ ಪ್ರೆಸ್ ಮೀಟ್ ಮಾಡ್ತಾರೆ. ಪವರ್ ಟಿವಿಯ ಮುಖ್ಯಸ್ಥ ಎಂದು ಹೇಳ್ಕೊಳ್ಳುವಂತಹ ರಾಕೇಶ್ ಶೆಟ್ಟಿ ಅವ ಮುಖ್ಯಸ್ಥನೇ ಅಲ್ಲ, ಚಾನಲ್ ರಿನಿವಲ್ ಆಗಿಲ್ಲ. ಅವರ ವಿಚಾರಗಳನ್ನ ಇಟ್ಕೊಂಡು ಅವರ ಆರೋಪಗಳ ಪಟ್ಟಿಯನ್ನ ಬಿಡುಗಡೆ ಮಾಡಿದ್ದಾರೆ. ಯಾರು? ಗಿರೀಶ್ ಮಟ್ಟಣ್ಣನವರ್, ಸೌಜನ್ಯ ಪರ ಹೋರಾಟಗಾರರು. ಅವರು ದಾಖಲೆ ಸಮೇತ ಪ್ರೆಸ್ ಕ್ಲಬ್ನಲ್ಲಿ ದುಡ್ಡು ಕಟ್ಟಿ, ಪ್ರೆಸ್ ಕ್ಲಬ್ನಲ್ಲಿ ಅಧಿಕೃತವಾದಂತಹ ಪ್ರೆಸ್ ಕ್ಲಬ್ನಲ್ಲಿ ಹಣ ಕಟ್ಟಿ ಪ್ರೆಸ್ ಮೀಟ್ ಮಾಡಿದ್ರು ಸಹ ಯಾವುದೇ ಒಂದು ನ್ಯೂಸ್ ಚಾನೆಲ್ ಅಲ್ಲಿ ಒಂದೇ ಒಂದು ಬಿಟ್ಟು ಕೂಡ ಪ್ರಸಾರ ಆಗಿಲ್ಲ. ಯಾವುದೋ ಒಂದು ಪತ್ರಿಕೆಗಳಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಸುದ್ದಿಗಳು ಪ್ರಕಟ ಆಗಿದೆಯೋ ಹೊರತು ಈ ಸ್ಯಾಟಲೈಟ್ ಚಾನೆಲ್ಗಳು ಪ್ರೆಸ್ ಕ್ಲಬ್ ಅಲ್ಲಿ ಮಾಡಿದಂತಹ ಸುದ್ದಿಯನ್ನ ಯಾಕೆ ಪ್ರಸಾರ ಮಾಡಲಿಲ್ಲ? ಹಾಗೇನೆ ಗಿರೀಶ್ ಮಟ್ಟಣ್ಣನವರು ಮತ್ತು ಇವರೆಲ್ಲರೂ ಪ್ರೆಸ್ ಮೀಟ್ ಮಾಡ್ತಾರೆ ಅಂತೇಳಿ ಪ್ರೆಸ್ ನೋಟ್ ಅಂತೂ ಹೋಗಿರುತ್ತೆ, ಅಧಿಕೃತ ಪ್ರೆಸ್ ಕ್ಲಬ್ ಅಲ್ಲಿ ಬೆಂಗಳೂರಲ್ಲಿ ಮಾಡಿರುವಂಥದ್ದು. ಅವರನ್ನ ಕರ್ಕೊಂಡು ಬಂದು ಸ್ಯಾಟಲೈಟ್ ಚಾನೆಲ್ಗಳಲ್ಲಿ ಸ್ಟುಡಿಯೋದಲ್ಲಿ ಕೂರಿಸ್ಕೊಂಡು ಈ ವಿಚಾರ ಏನು ಅಂತ ಪ್ರಸ್ತಾಪ ಮಾಡಬೇಕಾಗಿತ್ತು. ಪ್ರಸ್ತಾಪನೂ ಮಾಡಲಿಲ್ಲ, ಅವ್ರ ಜೊತೆ ಚರ್ಚೆನೂ ಮಾಡಲಿಲ್ಲ. ಯಾತಕ್ಕೆ ಈ ರೀತಿಯಾದಂಥ ದ್ವಂದ್ವ ನಿಲುವು ನಿಮಗೆ? ಯಾತಕ್ಕೆ ನಿಮಗೆ ಈ ರೀತಿಯಾದಂಥ DOUBLE ಗೇಮ್ ಆಡ್ತಾ ಇದ್ದೀರಿ? ಮಂಗಳೂರಿನಿಂದ ಬಂದು ಬೆಂಗಳೂರಿಗೆ ಪ್ರೆಸ್ ಮೀಟ್ ಯಾಕೆ ಮಾಡ್ತಾರೆ ಅಂತಂದ್ರೆ, ರಾಜಧಾನಿಯಲ್ಲಿ ಎಲ್ಲ ನ್ಯೂಸ್ ಚಾನೆಲ್ಗಳು ಇಲ್ಲಿದ್ದಾವೆ, ಎಲ್ಲ ವರದಿಗಾರರು ಇರ್ತಾರೆ, ಅವರ ಮುಂದೆ ನಾವು ಅನ್ಯಾಯವನ್ನ ಹೇಳ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಅಲ್ಲಿಂದ ಬರ್ತಾರಲ್ಲ, ನೀವು ಮಾಡಿದ್ದಾದ್ರೂ ಏನು? ಇದನ್ನ ನಾವು ನಿಮ್ಮನ್ನ ಪ್ರಶ್ನೆ ಮಾಡ್ಬೇಕಲ್ಲ. ಸ್ಯಾಟಲೈಟ್ ಚಾನೆಲ್ಗಳೇ ಉದ್ದುದ್ದ ಮಾತಾಡ್ತೀರಲ್ಲ, ಸ್ಟುಡಿಯೋದಲ್ಲಿ ಕೂತ್ಕೊಂಡು ಉದ್ದುದ್ದ ಮಾತಾಡ್ತೀರಲ್ಲ. ಹಿರಿಯ ಪತ್ರಕರ್ತ ಎನ್ಸ್ಕೊಂಡಿರುವಂತ HR Ranganath ಅವರು, ರಂಗಣ್ಣ ಅಂತೀರಲ್ಲ ನಿಮಗೆ, ನೀವು ಬಿಗ್ ಬುಲೆಟಿನ್ ನಲ್ಲಿ ಎಲ್ಲರಿಗೂ ಬುದ್ಧಿವಾದ ಹೇಳ್ತೀರಲ್ಲ, ಯಾಕೆ ವಿಚಾರವನ್ನು ಪ್ರಸಾರ ಮಾಡಲಿಲ್ಲ?
TV9ನ ರಂಗನಾಥ್ ಭಾರದ್ವಾಜ್ ಅವರು ಎಷ್ಟು ಅನುಭವ, ಎಷ್ಟು ಚಾನೆಲ್ಗಳನ್ನು ಅವರು ಸುತ್ಕೊಂಡು ಬಂದರು, ಯಾಕೆ ಈ ಸುದ್ದಿ ಅವ್ರಿಗೆ ಕಾಣ್ಲಿಲ್ವಾ? ರಾಷ್ಟ್ರವಾದಿ ಪತ್ರಕರ್ತರು ಅಂತ ಹೇಳ್ಕೊಳ್ಳುವಂತಹ ಅಜಿತ್ ಹನುಮಕ್ಕನವರು ಇವತ್ತು ಪ್ರಧಾನಮಂತ್ರಿಗಳನ್ನ ಸಂದರ್ಶನ ಮಾಡಿರುವಂತಹ ವ್ಯಕ್ತಿ ಯಾಕೆ ಈ ವಿಚಾರವನ್ನ ಸುವರ್ಣದಲ್ಲಿ ಬರಲಿಲ್ಲ? ಇದೇ ಪವರ್ ಟಿವಿಯಲ್ಲಿ ಕುತ್ಕೊಂಡು ಸೌಜನ್ಯ ಹೋರಾಟಗಾರರನ್ನ ನಿಂದಿಸಿ ಅವರನ್ನು ಅವಮಾನ ಮಾಡಿ ಕಾಮಾಟಿಪುರದ ಕಾಮಾಕ್ಷಿ ಅಂತ ಹೇಳಿದ್ರು ಸಹ, ರೇಪಿಸ್ಟ್ ಕಾಮಾಕ್ಷಿ ಅಂತ ಟೈಟ್ಲ್ ಕೊಟ್ಟರು ಸಹ ಬಾಯಿ ತೆರೆಯದಂತಹ ಚಂದನ್ ಶರ್ಮಾ ಇವತ್ತು ವಿಸ್ತಾರದಲ್ಲಿ ಹಾರಾಟ ಕೂಗಾಟ ಮಾಡಿಕೊಂಡು ನಾವೊಬ್ಬ ದೊಡ್ಡ ಪತ್ರಕರ್ತ ಅಂತ ತೋರಿಸ್ಕೊಳ್ತಾ ಇದ್ರಲ್ಲ, ಯಾತಕ್ಕೆ ಈ ವಿಚಾರವನ್ನ ಅವರ ಚಾನೆಲ್ನಲ್ಲಿ ಪ್ರಸಾರ ಮಾಡಲಿಲ್ಲ? ಇದು ಪತ್ರಿಕಾ ಧರ್ಮಕ್ಕೆ ಮಾಡ್ತಾ ಇರುವಂತಹ ಮೋಸ ಅಲ್ವಾ? ಯಾರೋ ಯಾವುದೋ ರಾಜಕಾರಣಿ ಮಾಡ್ದ ಮತ್ಯಾರೋ ಮಾಡಿದ್ರು ಅಂತೇಳಿ ಟಿವಿ ಚಾನೆಲ್ ಅಲ್ಲಿ ಕುತ್ಕೊಂಡು ಚರ್ಚೆ ಮಾಡ್ತೀರಲ್ಲ, ಯಾತಕ್ಕೆ ಸ್ವಾಮಿ ಪವರ್ ಟಿವಿಯಲ್ಲಿ ಪತ್ರಿಕೋದ್ಯಮದಲ್ಲಿ ರಾಕೇಶ್ ಶೆಟ್ಟಿ ಈ ರೀತಿಯಾಗಿ ಮೋಸ ಮಾಡಿದಾನೆ, ನಮ್ಮ ಪತ್ರಿಕೋದ್ಯಮಕ್ಕೆ ಮೋಸ ಮಾಡಿದಾನೆ ಈ ರೀತಿಯಾದಂತ ಯಾರ್ದೋ ಹೆಸರಿನಲ್ಲಿರುವಂತಹ ಲೈಸೆನ್ಸ್ ಅನ್ನ ತಾನು ತಗೊಂಡ್ಬಂದು ತಾನು MD ಅಂತೇಳಿ ಇಷ್ಟು ವರ್ಷಗಳ ಕಾಲ ಪತ್ರಿಕೋದ್ಯಮದಲ್ಲಿ ಸುಳ್ಳು ಹೇಳಿದ್ದಾನೆ, ಇವನು ಫ್ರಾಡ್ ಮಾಡಿದಾನೆ ಅಂತ ನಿಮ್ಗೆ ಅನಿಸ್ಲೇ ಇಲ್ವಾ? ಅವರ ಮುಖವಾಡವನ್ನ ಕಳಚಬೇಕು, ಅವರ ಬಗ್ಗೆ ಚರ್ಚೆ ಮಾಡಬೇಕು, ಇಂಥವ್ರನ್ನ ಕೂರಿಸ್ಕೊಂಡು ದಾಖಲೆಗಳ ಸಮೇತ ಜನರಿಗೆ ಹೇಳ್ಬೇಕು ಅಂತ ಅನಿಸ್ತಾ ಇಲ್ವಾ? ಅಂದರೆ ನಿಮ್ಮ ಜೊತೆಯಲ್ಲಿ ಇರುವಂತವರು ಏನೇ ತಪ್ಪು ಮಾಡಿದ್ರು ಅದು ಸರಿ, ಅವರು ಪತ್ರಕರ್ತನೇ ಅಲ್ಲ ಅಂತ ಹೇಳ್ಬೇಕಾದ್ರೂ ಸಹ ಸರಿ. ಇದೇನಾ? ಒಂದು ಸ್ಯಾಟಲೈಟ್ ಚಾನೆಲ್ ಅನ್ನ ನಂಬಿಕೊಂಡು, ಪವರ್ ಟಿವಿಯನ್ನ ನಂಬಿಕೊಂಡು ನೂರಾರು ಜನ ಕೆಲಸ ಮಾಡ್ತಾ ಇದ್ದಾರಲ್ಲ, ಟೆಕ್ನಿಷಿಯನ್, ವರದಿಗಾರರು, ಫೋಟೋ ಇವರು ಕ್ಯಾಮರಾಮ್ಯಾನ್ಗಳು, ಇವರು ಎಲ್ಲರ ಜೀವನವನ್ನ ಇವತ್ತು ಬೀದಿಗೆ ತಂದು ನಿಲ್ಲಿಸುವಂತಹ ಪ್ರಯತ್ನ ಕೆಲಸ ಮಾಡಿದಾರಲ್ಲ ಅವರು, ಅವರ ಉದ್ದಟತನದಿಂದ, ಅತಿರೇಕದಿಂದ, ಸುಳ್ಳು ಸ್ಯಾಟಲೈಟ್ ಚಾನೆಲ್ ರಿನ್ಯೂವಲ್ ಆಗದೆ ಇರೋದ್ರಿಂದ ಯಾಕೆ ಈ ವಿಚಾರಗಳು, ಈ ಬೀದಿಗೆ ಬಿದ್ದಂತಹ ನೌಕರರ ಬಗ್ಗೆ ನಿಮಗೆ ಕಾಳಜಿ ಇಲ್ವಾ? ಯಾತಕ್ಕೆ ಮಾತಾಡ್ತಾ ಇಲ್ಲ? ಪರಮ ಪವಿತ್ರವಾದಂತಹ ಪುಣ್ಯಕ್ಷೇತ್ರ ಧರ್ಮಸ್ಥಳದಲ್ಲಿ ಇದೇ ರಾಕೇಶ್ ಶೆಟ್ಟಿ ಹೋಗಿ ಅಣ್ಣಪ್ಪ ಸ್ವಾಮಿ ಬೆಟ್ಟದ ಮೇಲೆ ಫೋಟೋ ವಿಡಿಯೋ ನಿರ್ಬಂಧ ಇದ್ರೂ ಸಹ ಅವರು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ ಇವತ್ತು ಏನು ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಹಿಂದೆಗಡೆ ಬೆನ್ನನ್ನು ತೋರಿಸಿ ಶಿವಗಣ ಅಂತೇಳಿ ಆ ಕ್ಷೇತ್ರದ ಮುಖ್ಯಸ್ಥರು ಆಗಿರುವಂತ ಒಬ್ಬ ರಾಜ್ಯಸಭಾ ಸದಸ್ಯರು ಆಗಿರುವಂತ ಒಬ್ಬ ವ್ಯಕ್ತಿ ಇವರನ್ನ ಶಿವಗಣ ಅಂತೇಳಿ ಬಿರುದು ಕೊಟ್ಟು ಇಡೀ ಕರ್ನಾಟಕಕ್ಕೆ ಶಿವಗಣ ಅಂತ ಪರಿಚಯ ಮಾಡಿದ್ರಲ್ಲ, ಆ ಶಿವಗಣನ ಮೇಲೆ ಎಷ್ಟೊಂದು ಕೇಸುಗಳಿದೆ, ಆ ಶಿವಗಣ ಯಾವ ರೀತಿ ಸರ್ಕಾರಕ್ಕೆ ಮೋಸ ಮಾಡಿದಾನೆ, ಯಾವ ರೀತಿ ಫ್ರಾಡ್ ಮಾಡಿದಾನೆ ಅಂಥೇಳಿ ನಿಮ್ಗೆ ಯಾರಿಗೂ ಸಹ ಪ್ರಶ್ನೆ ಮಾಡಬೇಕು ಅಂತ ಅನ್ನಿಸ್ಲೇ ಇಲ್ವಾ? ವಿಚಾರ ಮಾಡಬೇಕಲ್ಲ. ನಿಮಗೆ ನಿಜವಾಗೂ ಆತ್ಮಸಾಕ್ಷಿ ಅನ್ನೋದಿದ್ರೆ, ನೀವು ನಿಜವಾಗೂ ಪತ್ರಿಕೋದ್ಯಮದಲ್ಲಿ, ಈ ಪತ್ರಿಕೋದ್ಯಮದಲ್ಲಿ ಊಟ ಮಾಡ್ತಾ ಇದ್ದೀವಿ ನಾವು ನಮ್ಮ ಜೀವನ ಸಾಗ್ತಾ ಇದೆ ಅಂತ ನಿಮ್ಗೆ ಅನಿಸಿದ್ರೆ ಇದನ್ನ ನೀವು ಪ್ರಶ್ನೆ ಮಾಡಬೇಕಾಗಿತ್ತು. ನಿನ್ನೆಯ ದಿವಸ ಮಂಗಳೂರಿನಿಂದ ಬಂದು ಪ್ರೆಸ್ ಮೀಟ್ ಮಾಡಿದಾಗ ಆ ಸುದ್ದಿಯನ್ನು ತೆಗೆದುಕೊಂಡು ಅವರನ್ನು ಸ್ಟುಡಿಯೋದಲ್ಲಿ ಕೂತ್ಕೊಂಡು ಅವ್ರ ಬಗ್ಗೆ ಅವ್ರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಬೇಕಾಗಿತ್ತು. ವಿತ್ ಡಾಕ್ಯುಮೆಂಟ್ ಸಮೇತ ಗಿರೀಶ್ ಮಟ್ಟಣ್ಣವರು ಪ್ರದರ್ಶನ ಮಾಡಿದ್ದಾರೆ.
ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದೆ. ಯಾಕೆ ಯಾತಕ್ಕೆ ಪ್ರಸಾರ ಮಾಡಲಿಲ್ಲ? ಇದೇನಾ ನಿಮ್ಮದು ಬದ್ಧತೆ ಅಂದರೆ? ಇದೇನಾ ನೈತಿಕತೆ? ಇದೇನಾ ನಿಮ್ಮ ಮೌಲ್ಯಗಳು? ಯಾರೋ ಒಬ್ಬ ಫೋನ್ ಮಾಡಿದ್ದ ನನಗೆ, ಧಮಕಿ ಹಾಕ್ತಾನೆ. ಯಾಕೆ ತಪ್ಪನ್ನ ತಪ್ಪು ಅಂತ ಹೇಳ್ಬಾರ್ದಾ? ತಪ್ಪನ್ನ ತಪ್ಪು ಅಂತ ಹೇಳ್ಬಾರ್ದಾ? ತಪ್ಪು ದಾರಿಗೆ ಹೋಗ್ತಾ ಇದ್ದೀರಿ. ಪ್ರತಿ ದಿವಸ, ಪ್ರತಿನಿತ್ಯ ಮಾಡಿದ್ರೆ ಪ್ರತಿನಿತ್ಯ 10 ಎಪಿಸೋಡ್ಗಳನ್ನ ಮಾಡ್ಬೋದು. ನಿಮ್ಮ ತಪ್ಪುಗಳನ್ನ ಮೇಕಪ್ ಮಾಡ್ಕೊಂಡು ಸ್ಟುಡಿಯೋದಲ್ಲಿ ಕೂತ್ಕೊಂಡು ಲೈಟಿಂಗ್ ಮುಂದೆ ಕೂತ್ಕೊಂಡು ಮಾತಾಡೋದಲ್ಲ ಸ್ವಾಮಿ, ವಾಸ್ತವ ವಿಚಾರಗಳನ್ನ ವಿಚಾರ ಮಾಡಿ. ಇಲ್ಲಿ ಯಾರೂ ಸಹ ಯಾರಿಗೂ ಯಾರು ದ್ವೇಷಿಗಳಲ್ಲ. ಈ ಭೂಮಿ ಮೇಲೆ ಬಂದಾಗ ಏನ್ ಕೊಟ್ಟಿರುವಂತಹ ಜವಾಬ್ದಾರಿಗಳು, ಎಲ್ಲರಿಗೂ ಎಲ್ಲ ಅವಕಾಶಗಳು ಸಿಗೋದಿಲ್ಲ. ಎಲ್ಲ ನಟರು ಸೂಪರ್ ಸ್ಟಾರ್ ಆಗೋದಿಲ್ಲ, ಎಲ್ಲ ರಾಜಕಾರಣಿಗಳು ಪ್ರಧಾನಮಂತ್ರಿ, ಮುಖ್ಯಮಂತ್ರಿಗಳು, ಶಾಸಕರು, ಸಚಿವರಾಗೋದಿಲ್ಲ. ಕೆಲವರಿಗೆ ಮಾತ್ರ ಅವಕಾಶ ಬರುತ್ತೆ. ಅದೇ ರೀತಿ ಪತ್ರಿಕೋದ್ಯಮದಲ್ಲೂ ಸಹ ಎಲ್ಲರೂ ಪತ್ರಕರ್ತರಾಗಕ್ಕಾಗಲ್ಲ, ಎಲ್ಲರೂ ಸ್ಯಾಟಲೈಟ್ ಚಾನೆಲ್ ನಡ್ಸೋಕ್ಕಾಗಲ್ಲ, ಎಲ್ಲರೂ ಸಹ ಉತ್ತಮವಾದಂತಹ ಪತ್ರಕರ್ತ ಅಂತ ಹೇಳ್ಕೊಳಕ್ಕಾಗಲ್ಲ. ಅದರಲ್ಲಿ ಕೆಲವೇ ಕೆಲವು ಜನಕ್ಕೆ ಅವಕಾಶ ಸಿಗುತ್ತೆ. ಆ ಅವಕಾಶವನ್ನ ನಿಮಗೆ ಸಿಕ್ಕಿರುವಾಗ ನೀವು ಅದನ್ನ ಸದ್ಬಳಕೆ ಮಾಡ್ಕೊಳ್ಬೇಕೇ ಹೊರತು ಯಾರದ್ದು ಓಲೈಕೆಗೆ ಮತ್ಯಾರದ್ದು ಇದು ಮಾಡ್ಕೊಳ್ಳೋದಕ್ಕೋಸ್ಕರವಾಗಿ ನಿಮ್ಮತನವನ್ನ ನೀವು ಯಾಕೆ ಬಲಿ ಕೊಡ್ತಾ ಇದ್ದೀರಿ? ಇತ್ತೀಚೆಗಂತೂ ನಿಮ್ಮ ಮನಸ್ಥಿತಿಗಳೇ ಕೆಟ್ಟಿರುವ ರೀತಿಯಲ್ಲಿ ಯಾವ್ಯಾವ ರೀತಿ ಸಣ್ಣ ಪುಟ್ಟ ಜನ, ಸಣ್ಣ ಪುಟ್ಟವರು ಮಾಡದೇ ಇರುವಂತಹ ರೀತಿಯಲ್ಲಿ ಮಾಡಿ, ಆ ಪ್ರಜ್ವಲನ ವಿಚಾರ ಇರ್ಬೋದು, ದರ್ಶನ್ ವಿಚಾರ ಇರ್ಬೋದು, ಸೂರಜ್ ವಿಚಾರ ಇರ್ಬೋದು, ಹೇಗೆಲ್ಲ ಮಾಡಿಬಿಟ್ರಿ. ತೋರಿಸ್ಬೇಕಾದಂಥದ್ದು ತೋರಿಸಿಲ್ಲ. ಇವತ್ತು ಯಾರೋ ಒಬ್ಬ ದಲಿತ ಹೆಣ್ಣು ಮಗಳು ನನ್ನ ಅಕ್ಕನನ್ನ ಅತ್ಯಾಚಾರ ಮಾಡಿದಾಳೆ ಅಂತ ರೋಡ್ನಲ್ಲಿ ಕೂಗಾಡ್ತಾ ಇರುವಂತ ವಿಡಿಯೋ ಬಂದಿದೆಯಲ್ಲ, ಅದ್ರ ಬಗ್ಗೆ ಯಾರಾದ್ರೂ ಮಾತಾಡಿದ್ರ? ಬಾಯಿ ತೆಗೆದ್ರೆ ದರ್ಶನ್ ಹುಚ್ಚ ವೈದ್ಯ, ದರ್ಶನ್ ಯಾವ ತರ ಹುಚ್ಚ ವೈದ್ಯ, ಯಾವ ಕಕ್ಕಾಸ್ ಮಾಡ್ದ, ಯಾವ ಕಲರ್ ಇತ್ತು, ಯಾವ ಟೇಸ್ಟ್ ಇತ್ತು ಅಂತ ಅಲ್ಲೋ ಟೇಸ್ಟ್ ನೋಡ್ಕೊ ಬರೋವರ ಮಟ್ಟಕ್ಕೆ ನೀವು ಹೋಗಿದ್ದೀರಿ ಅಂತಂದ್ರೆ ಬೇಜಾರಾಗಲ್ವಾ? ನಮ್ಮದೇ ಕ್ಷೇತ್ರದಲ್ಲಿರುವ ಒಬ್ಬ ಪವರ್ ಟಿವಿಯ ರಾಕೇಶ್ ಶೆಟ್ಟಿ ಮಾಡಿದಂಥ ರಾದ್ಧಾಂತಗಳನ್ನು ಯಾಕೆ ಕುತ್ಕೊಂಡು ಪ್ರಶ್ನೆ ಮಾಡಲಿಲ್ಲ ನೀವು? ಎಲ್ಲ ಚಾನೆಲ್ ಅವರು ಕೋವಿಡ್ ಟೈಮ್ನಲ್ಲಿ ಒಂದೇ ರೀತಿ ಸಂಪಾದಕೀಯ ಬರೆದ್ರಲ್ಲ, ಕೋವಿಡ್ ಟೈಮಲ್ಲಿ ಒಂದೇ ರೀತಿ ಸಂಪಾದಕೀಯ ಬರೆದ್ರಲ್ಲ. ರಾಜಕೀಯ ಪಕ್ಷಗಳು ಏನು ಒಂದು ಸುದ್ದಿ ಮಾಡಿದ್ವಲ್ಲ, ಕಾಂಗ್ರೆಸ್ ವಿರುದ್ಧ, ಬಿಜೆಪಿ ವಿರುದ್ಧ ಮುಖಪುಟಗಳನ್ನ ಮಾಡಿದ್ರಲ್ಲ ನೀವು. ಆ ರೀತಿ ಹೊಂದಾಣಿಕೆ ಇವತ್ತು ಈ ರೀತಿ ಕನ್ನಡದ ಪತ್ರಿಕೋದ್ಯಮದಲ್ಲಿ ಆಗಿದೆ ಅಂತೇಳಿ ಯಾತಕ್ಕೋಸ್ಕರವಾಗಿ ಮಾತಾಡ್ತಾ ಇಲ್ಲ? ಮಾತಾಡಬೇಕು. ನಿಮಗೆ ಕೊಟ್ಟಿರುವಂಥದ್ದು ಸ್ವತಂತ್ರ, ಕೊಟ್ಟಿರುವಂಥದ್ದು ಸಂವಿಧಾನ. ಪ್ರಜೆಗಳ ಪ್ರಭುತ್ವದಲ್ಲಿ ನಿಮಗೆ ಕೊಟ್ಟಿರುವಂತಹ ಸಂವಿಧಾನ ಪ್ರಶ್ನಿಸುವಂತಹ ಹಕ್ಕು ಎಲ್ಲರಿಗೂ ಇದೆ. ಸ್ನೇಹಿತರೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನವೇ ನಮಗೆ ಗ್ರೇಟ್. ಸಂವಿಧಾನ ಕೊಟ್ಟಿರುವಂಥ ಸ್ವತಂತ್ರವನ್ನು ಸದ್ಬಳಕೆ ಮಾಡ್ಕೊಳ್ಬೇಕು, ಜನರಿಗೆ ಧ್ವನಿಯಾಗಿರಬೇಕು, ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು ಅನ್ನೋದು ಒಂದೇ ನಮ್ಮ ಮನವಿ, ಒಂದೇ ನಮ್ಮ ಬಿನ್ನಹ. ದಯಮಾಡಿ ದಾರಿ ತಪ್ಪಿರುವಂತಹ ಸ್ಯಾಟಲೈಟ್ ಚಾನೆಲ್ಗಳು, ಕೆಲವೊಂದು ಚಾನೆಲ್ಗಳನ್ನು ನಾವು ನೋಡ್ತಾ ಇದ್ವಿ, BTV ಅನ್ನೋ ಚಾನೆಲ್ಗಳು ನೋಡ್ತಾ ಇದ್ವಿ, ತೀರಾ ಎಷ್ಟು ಕೆಳಮಟ್ಟಕ್ಕೆ ಹೋಗ್ತಾ ಇದ್ದಾವೆ ಅಂತಂದ್ರೆ, ಇದೇ ಸುವರ್ಣ, ಇದು ಪವರ್ TV ಇದೇ ರೀತಿ ಮಾಡ್ಕೊಂಡು ನೋಡಿ ಇವತ್ತು ಮುಖವಾಡ ಬಯಲಾಯಿತು. BTV ಅವ್ರಿಗೂ ಅದನ್ನೇ ಹೇಳ್ತೀವಿ. ಸುವರ್ಣ ವಾಹಿನಿಯ ರಾಷ್ಟ್ರವಾದಿ ಪತ್ರಕರ್ತರ ಬಹಳ ಆಸಕ್ತಿ, ಬಹಳ ನಂಬಿಕೆಯನ್ನು ಇಟ್ಕೊಂಡಿರುವಂಥದ್ದು, ರಿಪಬ್ಲಿಕ್ನಲ್ಲಿರುವಂಥ ಜಯಪ್ರಕಾಶ್ ಶೆಟ್ಟರ್ ಮೇಲೆ ನಂಬಿಕೆ ಇಟ್ಟಿರುವಂಥದ್ದು, ರಂಗಣ್ಣನವ್ರ ಮೇಲೆ ನಂಬಿಕೆ ಇಟ್ಟಿರುವಂಥದ್ದು, ಟ್ರೋಲ್ಗಳಾಗುವಂಥ ಪರಿಸ್ಥಿತಿಗೆ ಬಂದಿದ್ದೀರಿ ಅಂತಂದ್ರೆ ತಿದ್ದುಕೊಳ್ಬೇಕಲ್ಲ ನೀವು, ತಿದ್ದುಕೊಳ್ಳಿ, ಖಂಡಿತವಾಗ್ಲೂ ತಿದ್ದುಕೊಳ್ಳುವಂತ ಇವಾಗಲೂ ನಿಮಗೆ ಅವಕಾಶ ಇದೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.